ಅಕಸ್ಮಾತ್ ಯಾರಿಗಾದ್ರೂ ಥೈರಾಯ್ಡ್ ಇದ್ದರೆ, ಥೈರಾಯ್ಡಲ್ಲಿ ತುಂಬ ವ್ಯಾಲ್ಯೂಸ್ ಜಾಸ್ತಿ ಆಗಿದ್ರೆ, ಅಥವಾ ವ್ಯಾಲ್ಯೂಸ್ನ ಕಡಿಮೆ ಮಾಡಬೇಕು ಅಂತಿದ್ರೆ, ಅಥವಾ ಈಗ ಬಾರ್ಡ್ರಲ್ಲಿ ಬಂದಿದೆ ಅದನ್ನು ರಿವರ್ಸ್ ಮಾಡಬೇಕು ಅಂತ, ಅಥವಾ ಈ ಥೈರಾಯ್ಡಿಂದ ಬೇರೆ ಬೇರೆ ಸಮಸ್ಯೆಗಳು ಗುಣಲಕ್ಷಣಗಳು ಕಾಣಿಸ್ಕೊತಾ ಇದ್ರೆ ಅದನ್ನೆಲ್ಲ ತಡೆಗಟ್ಟಬೇಕು ಅಂಥವ್ರಿಗೆಲ್ಲರಿಗೂ ಕೂಡ ಈ ವಿಡಿಯೋಲಿ ಹೇಳೋದನ್ನ ಫಾಲೋ ಮಾಡೋದ್ರಿಂದ ರಿವರ್ಸ್ ಮಾಡ್ಬೋದು, ಥೈರಾಯ್ಡ್ ವ್ಯಾಲ್ಯೂಸ್ನ ನಾರ್ಮಲ್ ರೇಂಜ್ಗೆ ತರ್ಬೋದು. ಹಾಗಾದ್ರೆ ಲೈಫ್ ಸ್ಟೈಲಲ್ಲಿ ಏನು ಚೇಂಜ್ ಮಾಡಬೇಕು, ಯಾವ್ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಕೋಬೇಕು, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಥೈರಾಯ್ಡಲ್ಲಿ ತುಂಬಾ ಥರ ಥೈರಾಯ್ಡ್ ಇದೆ. ಯಾವುದೇ ಥರ ಥೈರಾಯ್ಡ್ ಇರಲಿ, ಕಾಮನ್ ಆಗಿ ಇದಿಷ್ಟು ಎಲ್ಲ ಥೈರಾಯ್ಡ್ ಬಂದಿರೋರು, ಬಾರ್ಡರಲ್ಲಿ ಇರೋರು, ಟ್ಯಾಬ್ಲೆಟ್ಸ್ ತಗೊಳ್ತಿರೋರು, ತಗೊಳ್ದೇ ಇರೋರು ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಬೇಕಾಗತ್ತೆ. ಅಕಸ್ಮಾತ್ ಥೈರಾಯ್ಡ್ ಇದೆ ಅಂತಂದ್ರೆ ಅವರಲ್ಲಿ ಯಾವ ರೀತಿ ಗುಣಲಕ್ಷಣಗಳಿರುತ್ತೆ ಅಂದ್ರೆ, ನೀವು ರಾತ್ರಿ ಚೆನ್ನಾಗಿ ಒಂಬತ್ತು ಗಂಟೆನೇ ನಿದ್ದೆ ಮಾಡಿರಿ, ಆದ್ರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಇನ್ನೂ ನಿದ್ದೆ ಬೇಕು ಅಂತ ಅನ್ಸುತ್ತೆ, ಎದ್ಬೇಕು ಅಂತಾನೆ ಮನ್ಸು ಬರಲ್ಲ, ಅಷ್ಟೊಂದು ಸುಸ್ತಾಗ್ತಾ ಇರತ್ತೆ. ಯಾರಿಗಾದ್ರೂ ಕ್ಯಾನ್ಸರ್ ಪೇಷಂಟ್ಗಳಿಗೆ ಕೂದ್ಲು ಉದುರುತ್ತಲ್ಲ, ಆ ರೇಂಜ್ಗೆ ಕೂದ್ಲು ಉದುರುತ್ತಾ ಇರತ್ತೆ. ಆಮೇಲೆ ಸ್ಕಿನ್ ಕಲರ್ ಅಲ್ಲೂ ತುಂಬಾ ಚೇಂಜಸ್ ಬರುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಎಲ್ಲ ಬಂದ್ಬಿಡತ್ತೆ. ಕೆಲವೊಂದೊಂದು ಥೈರಾಯ್ಡ್ ಅಲ್ಲಿ ಇದ್ದಕ್ಕಿದ್ದಂಗೆ ತುಂಬಾ ದಪ್ಪ ಆಗೋಗ್ತಾರೆ, ಇನ್ನೊಂದ್ ಕೆಲವೊಂದೊಂದು ಥೈರಾಯ್ಡ್ ಅಲ್ಲಿ ಇದ್ದಕ್ಕಿದ್ದಂಗೆ ತೀರಾ ಸಣ್ಣ ಆಗೋಗ್ತಾರೆ. ಎಷ್ಟೊಂದ್ ಜನಕ್ಕೆ ಮಲಬದ್ಧತೆ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ, ಮೋಷನ್ಗೆ ಹೋಗಕ್ಕೆ ತುಂಬಾ ಕಷ್ಟ ಆಗುತ್ತೆ, ಪೀರಿಯಡ್ಸ್ ಕೂಡ ಇಂಬ್ಯಾಲೆನ್ಸ್ ಆಗೋಗ್ಬಿಡುತ್ತೆ, ಮಸಲ್ ಪೈನ್ ಬರೋದು, ಮಸಲ್ ಅಲ್ಲಿ ಕ್ರಾಂಪ್ ಕಾಣಿಸ್ಕೊಳ್ಳೋದು, ಉಗುರುಗಳು ಕಟ್ಟಾಗೋದು, ಡ್ರೈ ಸ್ಕಿನ್ನು, ಆಮೇಲೆ ಕೋಲ್ಡ್ನ ತಡೆಯಕ್ಕಾಗಲ್ಲ, ಆಮೇಲೆ ಮೂಡ್ ಅಂತೂ ಸಿಕ್ಕಾಪಟ್ಟೆ ವೇರಿಯೇಷನ್ ಆಗತ್ತೆ, ಇದ್ದಕ್ಕಿದಂಗೆ ದುಃಖ, ಇದ್ದಕ್ಕಿದಂಗೆ ಬೇಜಾರು, ಈ ರೀತಿ ಮೂಡ್ ಸ್ವಿಂಗ್ಸ್ ತುಂಬಾ ಇರತ್ತೆ. ಈ ಲಕ್ಷಣಗಳೆಲ್ಲ ಹೊರಟೋಗ್ಬಿಡ್ಬೇಕು. ಮತ್ತೆ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ನ ಕರೆಕ್ಟಾಗಿ ಅದು ವರ್ಕ್ ಮಾಡಂಗ್ ನೀವು ಮಾಡಬೇಕು ಅಂತ ಅಂದ್ರೆ ನಾನು ಹೇಳೋದನ್ನ ಲೈನ್ ಟು ಲೈನ್ ಫಾಲೋ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ವ್ಯಾಲ್ಯೂಸಲ್ಲಿ ನೀವೇ ರಿಸಲ್ಟ್ನ ನೋಡ್ತೀರಾ. ಮತ್ತೆ ತುಂಬಾ ಜನ ಇದನ್ನ ರಿವರ್ಸ್ ಕೂಡ ಮಾಡ್ಬೋದು. ಯಾಕಂದ್ರೆ ಖುದ್ದು ನಾನು ಇದೆಲ್ಲವನ್ನು ಕೂಡ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ತುಂಬಾ ರಿಸರ್ಚ್ ಮಾಡಿದ್ದೀನಿ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಿಮ್ಮ ದೇಹಕ್ಕೆ ಬೇಡದೇ ಇರುವಂಥ ಆಹಾರಗಳನ್ನ ಕೊಟ್ಟರೆ ಹೇಗೆ ನಿಮ್ಮ ಬಾಡಿ ಹಾಳಾಗುತ್ತೋ ಅದೇ ರೀತಿ ದೇಹಕ್ಕೆ ಬೇಕಾಗಿರುವಂತಹ ಒಳ್ಳೆ ಆಹಾರಗಳನ್ನ ಕೊಟ್ಟಾಗ ಅದು ಕರೆಕ್ಟಾಗಿ ಫಂಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ನೀವು ಥೈರಾಯ್ಡಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಯಾವ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು ಅಂತ ಕೇಳಿದ್ರೆ, ನೀವು ಪ್ರತಿದಿನ ರಾತ್ರಿ ಒಂದ್ ಸ್ಪೂನ್ ಧನಿಯಾನ ಒಂದು ಗ್ಲಾಸ್ ನೀರೊಳಗಡೆ ಹಾಕಿ ನೆನೆ ಹಾಕಿ ಇಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಬೇಕು. ಇದು ಬೆಳಗ್ಗೆ ಕುಡಿಬೇಕು, ಕಂಪಲ್ಸರಿ ಕುಡಿಬೇಕು. ಮತ್ತೆ ರಾತ್ರಿ ಊಟ ಆಗಿದ್ದು ಅರ್ಧ ಗಂಟೆ ಆದ್ಮೇಲೆ, ಇಲ್ಲ ಅಂತಂದ್ರೆ ಊಟ ಮಾಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ಕೊತ್ತಂಬರಿ ಸೊಪ್ಪಿದೆಯಲ್ಲ ಅದನ್ನ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಬಿಟ್ಟು ಗಟ್ಟಿಯಾಗಿದ್ರೆ ಒಂದ್ ಸ್ಪೂನ್ ಅಷ್ಟು ಒಂದು ಗ್ಲಾಸ್ ನೀರೊಳಗಡೆ ಹಾಕ್ಬಿಟ್ಟು ನೀವು ಕುಡಿಬೇಕು. ಇದಕ್ಕೆ ಉಪ್ಪಾಗ್ಲಿ ಅಥವಾ ಖಾರದ ಪುಡಿ ಆಗಲಿ ಮೆಣಸು ಪುಡಿ ಆಗಲಿ ಹಾಕೊಂಡು ಮಿಕ್ಸ್ ಮಾಡಿ ಕುಡಿಯೋಂಗಿಲ್ಲ. ಈ ಎರಡು ಜ್ಯೂಸ್ನ ಮಿಸ್ ಮಾಡದೆ ನೀವು ಕುಡಿಬೇಕು. ಇದು ಥೈರಾಯ್ಡ್ ಗ್ಲ್ಯಾಂಡ್ಗೆ ತುಂಬ ಒಳ್ಳೇದು. ಪ್ರತಿದಿನ ನಿಮಗೆ ಪೇಸ್ಟ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ಅನ್ಸಿದ್ರೆ ಫ್ರಿಡ್ಜಲ್ಲಿ ರೆಡಿ ಮಾಡಿ ಇಟ್ಬಿಡಿ. ಮೂರು ದಿನಕ್ಕೊಂದ್ಸಲ ಈ ರೀತಿ ನೀವು ಪ್ರಿಪೇರ್ ಮಾಡಿ ಮಾಡಿ ಇಡ್ಬೋದು. ಈಗ ಇದ್ರ ಜೊತೆಗೆ ನಾನು ಹೇಳ್ತೀನಲ್ಲ, ಆ ಪೌಡರ್ನ ರೆಡಿ ಮಾಡಿ ಇಟ್ಕೊಳ್ಳಿ.
Long pepper hundred gram, hundred gram ಒಣಶುಂಠಿ, ಹಂಡ್ರೆಡ್ ಗ್ರಾಮು ಕಪ್ಪು ಮೆಣಸು, ಇವು ಮೂರನ್ನು ಈಕ್ವಲ್ ಕ್ವಾಂಟಿಟಿಲಿ ನೀವು ತಗೊಂಡು ಚೆನ್ನಾಗಿ ಮಿಕ್ಸಿಲಿ ರುಬ್ಬಿಟ್ಟು ಪೌಡರ್ ಮಾಡಿಟ್ಕೊಳ್ಳಿ. ಇದನ್ನ ಬೆಳಗ್ಗೆ ಮತ್ತೆ ರಾತ್ರಿ ಊಟ ಆದ್ಮೇಲೆ ಜಸ್ಟ್ ಒಂದು ಅಥವಾ ಎರಡು ಪಿಂಚಷ್ಟು ಬಾಯೊಳಗಡೆ ಹಾಕ್ಬಿಟ್ಟು ನೀವು ಹಾಗೇನೆ ಆ ರಸನ ಕುಡ್ಕೊಳ್ಳಿ. ಇದರಿಂದ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡು ವರ್ಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಪ್ರತಿದಿನ ಮಿಸ್ ಮಾಡದೆ ಇಪ್ಪತ್ತು ನಿಮಿಷ ಸೂರ್ಯನ್ಗೆ ಎಕ್ಸ್ಪೋಸ್ ಆಗಿ ಸೂರ್ಯನ ಕಿರಣಗಳನ್ನ ತಗೊಳ್ಳಿ. ಇದರಿಂದ ಡಿ ತ್ರೀ ವಿಟಮಿನ್ ನಿಮ್ಗೆ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಕಂಪಲ್ಸರಿ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಮಾಡಬೇಕು. ಕರೆಕ್ಟಾಗಿ ಒಂದು ಗಂಟೆ ಮಿನಿಮಮ್ ಮಿಸ್ ಮಾಡದೆ ವಾಕ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಯೋಗ ಮಾಡೋ ಅಭ್ಯಾಸ ಇದ್ರೆ ಮಾಡಿ, ಜಿಮ್ಮು, ಸ್ವಿಮ್ಮು ನಿಮಗ್ ಬಿಟ್ಟಿದ್ದು ಯಾವ್ದಾದ್ರೂ ಸರಿ ಪರವಾಗಿಲ್ಲ, ಒಂದು ಫಿಸಿಕಲ್ ಆಕ್ಟಿವಿಟಿ ಇರಲೇಬೇಕು. ಅದ್ರ ಜೊತೆಗೆ ಪ್ರಾಣಾಯಾಮ ಮಾಡಿದ್ರೆ ಆಡೆಡ್ ಅಡ್ವಾಂಟೇಜು ಅಂತ ಹೇಳ್ಬೋದು. ಅದ್ರಲ್ಲೂ ನೀವು ಭ್ರಮರಿ ಪ್ರಾಣಾಯಾಮನ ಅಟ್ಲೀಸ್ಟ್ ಇಲ್ಲ ಅಂತಂದ್ರೂ ಒಂದ್ ಐದ್ ನಿಮಿಷ ಅಭ್ಯಾಸ ಮಾಡಿ. ಅವಾಗ ಥೈರಾಯ್ಡ್ ಗ್ಲ್ಯಾಂಡು ಆಕ್ಟಿವೇಟ್ ಆಗುತ್ತೆ. ವಾಕಿಂಗ್ ಇಂದ ಬಂದ ತಕ್ಷಣ ಮಿಸ್ ಮಾಡದೆ ನೀವು ಬ್ರೆಜಿಲಿಯನ್ ನಟ್ನ ತಿನ್ಬೇಕು, ಒಂದು ಅಥವಾ ಎರಡು, ಅದ್ರ ಮೇಲೆ ತಿನ್ನೋಗಿಲ್ಲ. ಏನಕ್ಕೆ ಈ ನಟ್ನೆ ತಿನ್ಬೇಕು ಅಂತಂದ್ರೆ ಇದರಲ್ಲಿ ಸೆಲೇನಿಯಂ ಇರುತ್ತೆ, ಅದು ಥೈರಾಯ್ಡ್ ಗ್ಲ್ಯಾಂಡ್ ಫಂಕ್ಷನ್ ಮಾಡೋಕೆ ತುಂಬಾ ಇಂಪಾರ್ಟೆಂಟು, ಅದಕ್ಕೋಸ್ಕರ. ಅದ್ರ ಜೊತೆಗೆ ಪ್ರತಿದಿನ ರಾತ್ರಿ ನೀವು ಮಿಸ್ ಮಾಡದೆ ಒಂದಷ್ಟು ಸೀಡ್ಸು, ನಟ್ಸು, ಡ್ರೈ ಫ್ರೂಟ್ಸ್ನ ನೆನೆ ಹಾಕ್ಬೇಕಾಗತ್ತೆ. ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೆ ತಿನ್ಬೇಕಾಗತ್ತೆ. ಅದ್ರಲ್ಲಿ ನೀವು ಯಾವ್ದು ಮಿಸ್ ಮಾಡಬಾರ್ದು ಅಂತಂದ್ರೆ ಕಪ್ಪು ಎಳ್ಳು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಪ್ಪು ಜೀರಿಗೆ, ಪ್ರೋನ್ಸ್, ಸಬ್ಜಾ ಸೀಡು, ಕಲ್ಲಂಗಡಿಯನ್ ಬೀಜ, ಒಣದ್ರಾಕ್ಷಿ, ಇದಿಷ್ಟು ಕಂಪಲ್ಸರಿ. ಯಾಕೆ ಅಂತ ಕೇಳಿದ್ರೆ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ವರ್ಕ್ ಆಗ್ಬೇಕು ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ವೈಟಮಿನ್ಸು, ಪ್ರೋಟೀನ್ಸು, ಮಿನರಲ್ಸು ಬೇಕಾಗತ್ತೆ. ಅದೇನಾದ್ರೂ ನಿಮ್ಮ ದೇಹದಲ್ಲಿ ಇಲ್ಲ ಅಂತಂದ್ರೆ ಅದು ಕರೆಕ್ಟಾಗಿ ಫಂಕ್ಷನ್ ಮಾಡಲ್ಲ. ಅದು ಕರೆಕ್ಟಾಗಿ ಫಂಕ್ಷನ್ ಮಾಡಲ್ಲ ಅಂದ್ರೆ ಇಡೀ ಬಾಡಿನೇ ಕರೆಕ್ಟಾಗಿ ಫಂಕ್ಷನ್ ಆಗಲ್ಲ. ಈ ರೀತಿ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಅದನ್ನ ತಡೆಗಟ್ಟಬೇಕು ಅಂದ್ರೆ ಕಂಪಲ್ಸರಿ ಇದನ್ನ ನೀವು ಆ್ಯಡ್ ಮಾಡ್ಕೊಳ್ಳೇಬೇಕು. ಯಾವ್ಯಾವ ವೈಟಮಿನ್ ಡಿಫಿಷಿಯನ್ಸಿಯಿಂದ ಥೈರಾಯ್ಡ್ ಗ್ಲ್ಯಾಂಡ್ ಎಫೆಕ್ಟ್ ಆಗುತ್ತೆ ಅಂದ್ರೆ magnesium, iodine, selenium, zinc, chromium, vitamin C, vitamin A, vitamin D, vitamin E, vitamin K. ಇದ್ರಲ್ಲಿ ಯಾವ್ದಾದ್ರು ಡಿಫಿಷಿಯನ್ಸಿ ಆಯ್ತು ಅಂತಂದ್ರೆ ಥೈರಾಯ್ಡ್ ಗ್ಲ್ಯಾಂಡು ಡಿಸ್ಫಂಕ್ಷನ್ ಆಗಕ್ಕೆ ಅದು ಕೂಡ ಒಂದು ರೀಸನ್ ಆಗುತ್ತೆ. ಈ ಡ್ರೈ ಫ್ರೂಟ್ಸ್ ಗಳನ್ನ ತಿನ್ನೋದ್ರಿಂದ ಒಂದಷ್ಟು ಕವರ್ ಆಗೋಗುತ್ತೆ. ಇದ್ರ ಜೊತೆಗೆ ಪ್ರತಿದಿನ ಮೊಳಕೆ ಕಾಳುಗಳನ್ನ ತಿನ್ನಿ. ಥೈರಾಯ್ಡ್ ಇರೋರು ನಿಮ್ ವ್ಯಾಲ್ಯೂಸ್ ತುಂಬಾ ಇದೆ, ಅದನ್ನ ನಾರ್ಮಲ್ ಮಾಡ್ಬೇಕು ಅಥವಾ ರಿವರ್ಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಹಾಲು ಮತ್ತೆ ಗೋಧಿನ ಸ್ವಲ್ಪ ದೂರಕ್ಕಿಡಿ. ಅದಕ್ಕೆ ಬದಲಾಗಿ ತೆಂಗಿನಕಾಯಿ ಹಾಲನ್ನ ಉಪಯೋಗಿಸಿ. ಪ್ರತಿದಿನ ಕುಡಿದ್ರೂ ಒಳ್ಳೇದು, ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ ವಾರದಲ್ಲಿ ಮೂರ್ ಸಲ ಆದ್ರೂ ಕುಡೀರಿ. ಅದಕ್ಕೆ ಬದಲಾಗಿ ಅಮರಂತ್ ಅಂತ ಸಿಕ್ಕತ್ತೆ, ಕನ್ನಡದಲ್ಲಿ ಅದನ್ನ ರಾಜಗಿರಿ ಅಂತಾರೆ. ಅದನ್ನ ತಂದ್ಬಿಟ್ಟು ಬೇಕಾದ್ರೆ ನೀವು ಮುದ್ದೆ ಆದ್ರೂ ಮಾಡ್ಕೊಳ್ಳಿ, ದೋಸೆ ಆದ್ರೂ ಮಾಡ್ಕೊಳ್ಳಿ, ಅಥವಾ ಚಪಾತಿ ಆದ್ರೂ ಮಾಡ್ಕೊಳ್ಳಿ, ಅಥವಾ ಅದರಿಂದ ನೀವು ಉಪ್ಪಿಟ್ಟಾದ್ರೂ ಮಾಡ್ಕೊಳ್ಳಿ, ಏನಾದ್ರೂ ಪರವಾಗಿಲ್ಲ, ನೀವು ಮಾಡ್ಕೊಂಡು ತಿನ್. ಅದು ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ಫಂಕ್ಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ರಾತ್ರಿ ಆದಷ್ಟು ಏಳು ಗಂಟೆ ಒಳಗಡೆನೆ ನಿಮ್ಮ ಊಟನ ಮುಗ್ಸಕ್ಕೆ ನೀವು ಪ್ರಯತ್ನ ಪಡಿ. ದಿನದಲ್ಲಿ ಯಾವಾಗ್ಲಾದ್ರೂ ಪರವಾಗಿಲ್ಲ, ವಾಲ್ನಟ್ ಆಯಿಲ್ನ ತಗೊಂಡು ನಿಮ್ಮ ನೆಕ್ಗೆ ಮಸಾಜ್ ಮಾಡಿ.
ಇಲ್ಲ ಈರುಳ್ಳಿ ರಸದಲ್ಲಿ ಮಸಾಜ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ಫಂಕ್ಷನ್ ಆಗೋದಕ್ಕೆ, ನಿಮ್ಮ ವ್ಯಾಲ್ಯೂಸ್ ಎಲ್ಲ ರಿವರ್ಸ್ ಆಗೋದಕ್ಕೆ ಅಥವಾ ಥೈರಾಯ್ಡ್ನ ರಿವರ್ಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ ಐದರಿಂದ ಹತ್ತು ನಿಮಿಷ ಆದ್ರೂ ಮಸಾಜ್ ಮಾಡಿ. ಇವಾಗ ಯಾವ ಫುಡ್ನ ತಿನ್ಬೇಕು, ಯಾವ ಫುಡ್ನ ತಿನ್ಬಾರ್ದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಥೈರಾಯ್ಡ್ ಇರೋರು ಈ ಫುಡ್ಗಳನ್ನ ನೀವು ಅವಾಯ್ಡ್ ಮಾಡಬೇಕು. ನಂಬರ್ ಒನ್ನು ಕಡಲೆ ಬೀಜ. ಆಲ್ಕೋಹಾಲು, ಸ್ಮೋಕಿಂಗ್ ಹ್ಯಾಬಿಟ್ ಇದ್ರೆ ಅದನ್ನ ಬಿಟ್ಟರೆ ತುಂಬಾ ಒಳ್ಳೇದು. ಕಾಫಿನ ತುಂಬಾ ಮಾಡ್ರೇಟ್ ಆಗಿ ತಗೊಳ್ಳಿ, ಒಂದ್ಸಲ ಅಥವಾ ಎರಡು ಸಲ ಮ್ಯಾಕ್ಸಿಮಮ್ ಅಂದ್ರೆ. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ಇದು ಡಿಸ್ಫಂಕ್ಷನ್ ಆಗುತ್ತೆ. ನೆಕ್ಸ್ಟು ರಾಗಿ, ಸೋಯಾಬೀನ್ ಪ್ರಾಡಕ್ಟ್ಗಳು, ಬ್ರೊಕಾಲಿ, ಎಲೆಕೋಸು, ಹೂಕೋಸು. ಪ್ರಿಸರ್ವೇಟಿವ್ ಫುಡ್ನ ಅವಾಯ್ಡ್ ಮಾಡಿ, ಜಂಕ್ ಫುಡ್ನ ಅವಾಯ್ಡ್ ಮಾಡಿ, ಮತ್ತೆ ಶುಗರಿ ಫುಡ್ನ ಅವಾಯ್ಡ್ ಮಾಡಿ, ಪ್ರಾಸೆಸ್ ಫುಡ್ನ ಅವಾಯ್ಡ್ ಮಾಡಿ, ಪ್ಯಾಕೇಜ್ ಸ್ನಾಕ್ಸ್ ಬರುತ್ತಲ್ಲ ಅದನ್ನ ಅವಾಯ್ಡ್ ಮಾಡಿ, ಪ್ಯಾಕೇಜ್ ಡ್ರಿಂಕ್ಸ್ಗಳನ್ನ ಅವಾಯ್ಡ್ ಮಾಡಿ. ಇದಿಷ್ಟನ್ನು ನಿಮ್ ವ್ಯಾಲ್ಯೂಸ್ ರಿವರ್ಸ್ ಆಗೋವರೆಗೂ ಮುಟ್ಟಕ್ ಹೋಗ್ಬೇಡಿ. ಅದ್ರ ಜೊತೆಗೆ ಬೆಸ್ಟ್ ಫುಡ್ಗಳು ಯಾವುದು ಅಂದ್ರೆ ಕಿತ್ಲೆ ಹಣ್ಣು, ಬಾಳೆಹಣ್ಣು, ಬೀಟ್ರೋಟು, ಮರ್ಸೇಬು, ಅವಕಾಡೋ, ಸೇಬು, ಸಿಹಿಗೆಣಸು, ಸಿಹಿ ಕುಂಬಳಕಾಯಿ, ಕ್ಯಾರೆಟು, ವೈಟ್ ಬೀನ್ಸು, ನಿಂಬೆ ಹಣ್ಣು, ದಾಳಿಂಬೆ, ಶುಂಠಿ. ಆಮೇಲೆ ದಿನದಲ್ಲಿ ಯಾವಾಗ್ಲಾದ್ರೂ ಒಂದ್ಸಲ ನಿಮ್ಮ ಕತ್ತನ್ನ ಈ ರೀತಿ ಮೇಲ್ಗಡೆ ಎತ್ಬಿಟ್ಟು ನಿಮ್ ಬಾಯಿನ ಈ ರೀತಿ ಈ ರೀತಿ ಮೂವ್ಮೆಂಟ್ ಮಾಡಿ. ಈ ರೀತಿ ಒಂದ್ ಇಪ್ಪತ್ತು ಸಲ ಈ ರೀತಿ ಮೂವ್ಮೆಂಟ್ ಮಾಡೋದ್ರಿಂದ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ವರ್ಕ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನಾ ಈಗ ನಾನು ಏನು ಹೇಳಿದ್ದೀನೋ ಇದಿಷ್ಟನ್ನು ನೀವೇನಾದರೂ ಕರೆಕ್ಟಾಗಿ ಫಾಲೋ ಮಾಡ್ತು ಅಂತಂದರೆ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡು ಕರೆಕ್ಟಾಗಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ವ್ಯಾಲ್ಯೂಸ್ ಎಲ್ಲ ನಾರ್ಮಲ್ ರೇಂಜಿಗೆ ಬರುತ್ತೆ. ಕೆಲವೊಬ್ಬರದು ಥೈರಾಯ್ಡ್ ರಿವರ್ಸ್ ಆಗುತ್ತೆ. ಅದಕ್ಕೆ ಎರಡು ತಿಂಗಳು ತೊಗೋಬೋದು, ಆರು ತಿಂಗಳು ತೊಗೋಬೋದು, ಒಂದು ವರ್ಷ ತೊಗೋಬೋದು. ಆದರೆ ಈ ಶಿಸ್ತು, ಈ ಡೆಡಿಕೇಶನು ತುಂಬ ಇಂಪಾರ್ಟೆಂಟು. ಇಲ್ಲ ಅಂತಂದರೆ ಈ ಥೈರಾಯ್ಡ್ ಗ್ಲ್ಯಾಂಡ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತಂದರೆ ಬರ್ತಾ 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 ದೇಹದಲ್ಲಿರೋ ಬೇರೆ ಪಾರ್ಟ್ಸ್ಗಳನ್ನು ಕೂಡ ಅದು ಡ್ಯಾಮೇಜ್ ಮಾಡ್ತಾ ಬರುತ್ತೆ. ಹಾಗಾಗಿ ಥೈರಾಯ್ಡ್ ಗ್ಲ್ಯಾಂಡ್ನ ಕರೆಕ್ಟಾಗಿ ಫಂಕ್ಷನ್ ಮಾಡೋ ಹಾಗೆ ಇಟ್ಕೊಳ್ಳೋದು ತುಂಬಾ ಒಳ್ಳೇದು. ಥೈರಾಯ್ಡ್ ಅಲ್ಲಿ ಎಷ್ಟೊಂದು ವಿಧಗಳೆಲ್ಲ ಬರುತ್ತೆ. Hypothyroidism, hyper thyroidism, thyroiditis, Hashimoto thyroid ಈ ರೀತಿ. ಸೊ ಇದನ್ನೆಲ್ಲ ಮುಂದಿನ ಎಪಿಸೋಡ್ಗಳಲ್ಲಿ ಇಂಡಿವಿಜುವಲ್ ಆಗಿ ಬೇರೆ ಬೇರೆ ವಿಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಯಾವುದೇ ಥೈರಾಯ್ಡ್ ಇದ್ರೂ ಕೂಡ ಇದಿಷ್ಟನ್ನ ನೀವು ಫಾಲೋ ಅಪ್ ಮಾಡಿಬಿಟ್ರೆ ಇನ್ ಯಾವ ವಿಡಿಯೋನೂ ನೋಡೋ ಅವಶ್ಯಕತೆ ಇಲ್ಲ. ಆಕ್ಚುಲಿ ಇದ್ರಲ್ಲ ಆಲ್ಮೋಸ್ಟ್ ಎಲ್ಲವೂ ಕೂಡ ಕವರ್ ಆಗಿದೆ. ನಿಮ್ಗೇನಾದ್ರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತಂದ್ರೆ, ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. ಮುಂದಿನ ಎಪಿಸೋಡ್ಗಳನ್ನ ನೀವು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ತಪ್ಪದೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಮಿಸ್ ಮಾಡದೆ ಶೇರ್ ಮಾಡಿ. ಧನ್ಯವಾದಗಳು.